Hello friends, welcome back to another vlog. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಹಬ್ಬದ ದಿವಸದ ವ್ಲಾಗು. ಬೆಳಗ್ಗೆನೇ ಬೇಗ ಇದೆಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಕೂತಿದ್ದೆ. ಪಾಪು ಫುಲ್ಲು ಜೋರು ಮಾಡಿದ್ಲು, ನನ್ನನ್ನು ಎಲ್ಲೂ ಕರ್ಕೊಂಡೋಗಲ್ಲ, ನನಗೆ ಬೇಜಾರಾಗುತ್ತೆ, ನಾನು ಆಚೆ ಹೋಗಬೇಕು, ಕರ್ಕೊಂಡೋಗಿ ಅಂತ ಹಠ ಮಾಡಿದ್ಲು. ಹಾಗಾಗಿ ಆಚೆ ಹೋಗೋಣ, ಎಲ್ಲೋಗೋಣ ಅಂತ ಯೋಚನೆ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದೆ. ಮೇಡಮ್ ಅವ್ರು ನನಗಿಂತೂ ಮುಂಚೆನೇ ರೆಡಿಯಾಗಿ ಗಾಗಲ್ಸ್ ಹಾಕ್ಕೊಂಡು ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡು ನಿಂತಿದ್ರು. ನಾನು ರೆಡಿ ಆಗದೆ ಹೋಗೋಣ ಹೋಗೋಣ ಇರಿ ಅಮ್ಮ, ಹೋಗೋಣ ಇರಿ ಅಂತಿದ್ದೀನಿ. ಅವಳಿಗೆ ಫುಲ್ಲು ಬೇಜಾರಾಗೋಯ್ತು, ನೀವು ರೆಡಿ ಆಗ್ತಾಯಿಲ್ಲ, ನೀವು ಬೇಗ ರೆಡಿ ಆಗ್ತಿಲ್ಲ, ನನ್ನ ಆಚೆ ಕರ್ಕೊಂಡು ಹೋಗ್ತಿಲ್ಲ ಅಂತ ಕೋಪ ಮಾಡಿಕೊಂಡು ಮೂತಿ ಊದ್ಸ್ಕೊಂಡು ಈ ರೀತಿ ಟಿ ವಿ ನೋಡ್ಕೊಂಡು ಕೂತಿದ್ದಾಳೆ ನೋಡಿ, ಎಲ್ಲ ತೆಗೆದು. ನಾನು ಪಾಪ ಬೇಜಾರು ಮಾಡೋದು ಎಂತಕ್ಕೆ ಮೇಡಮ್ ಅವ್ರನ್ನ ಅಂತ ನಾನು ಹೋಗಿ ಫೈನಲಿ ರೆಡಿಯಾಗಿ ಬಂದಿದ್ದಾಯಿತು. ನೋಡಿ ಹೊರಡ್ತಾ ಇದ್ದೀವಿ. ನೋಡೋಣ ಹಬ್ಬದ ದಿವಸ ಎಲ್ಲೋಗು ಹೇಗೋಗುತ್ತೆ ಅಂತ. ಚಿಕ್ಕ ಪುಟ್ಟ ಕ್ಲಿಪ್ಸ್ ತಗೊಳ್ಳೋಣ, ಮೆಮೊರೀಸು ಹಾಗೇ ಒಂಥರ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ. ಹೊರಗಡೆ ಚಿಕ್ಕ ಪುಟ್ಟ ಕ್ಲಿಪ್ಸು ನನಗೂ ಫ್ಯೂಚರ್ ಮೆಮೊರೀಸ್ ಇರುತ್ತೆ ಪಾಪು ಜೊತೆ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ, ಅಂದರೆ ನನ್ನ ವ್ಲಾಗ್ಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್ ನೋಡಿ, ಫೈನಲಿ ನಾವು ಹೊರಟ್ವಿ. ಆ್ಯಕ್ಚುಲಿ ಕೆಲವು ಹೊರ್ಗಡೆ ಅಂದರೆ ಮಾಲ್ಸ್ ಎಲ್ಲ ಅಂದರೆ ಓರಿಯನ್ ಮಾಲ್ ಆಲ್ಮೋಸ್ಟ್ ನಾವು ತುಂಬ ಟೈಮ್ಸ್ ಹೋಗ್ತಾನೇ ಇರ್ತೀವಿ. ಯಾಕೆಂದರೆ ಓರಿಯನ್ ಮಾಲಲ್ಲಿ ಬ್ಯಾಕ್ ವಾಟರ್ ಅಂದರೆ ಲೇಕ್ ಟೈಪ್ ಇದೆಯಲ್ಲ, ಅಲ್ಲೂ ಚೆನ್ನಾಗಿರುತ್ತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ, ಮತ್ತು ಗೇಮ್ಸ್ ಎಲ್ಲ ಇರುತ್ತೆ ಮಕ್ಳಿಗೆ ಆಟ ಆಡೋಕ್ಕೆ. ಹಾಗಾಗಿ ನಾವು ಹೋಗ್ತಾಯಿದ್ವಿ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಯೋಚನೆ ಮಾಡಿ ಎಲ್ಲೋಗೋಣ ಎಲ್ಲೋಗೋಣ ಅಂದ್ಕೊಂಡು ಯೋಚನೆ ಮಾಡೋ ಟೈಮಲ್ಲಿ ಲುಲು ಮಾಲ್ ನೆನಪಾಯಿತು. ಅದೂ ಸೇಮ್ ನಮಗೆ ಡಿಸ್ಟೆನ್ಸೇ ಆಗೋದು, ಬಟ್ ಲುಲು ಮಾಲ್ ತುಂಬ ದಿವಸ ಆಯಿತು, ತುಂಬ ದಿವಸ ಅಲ್ಲ ವರ್ಷಗಳೇ ಆಯಿತು ಹೋಗಿ. ಹಾಗಾಗಿ ಈ ವರ್ಷ ನೋಡೋಣ, ಅಂದರೆ ಈ ಟೈಮ್ ನೋಡೋಣ ಚೆನ್ನಾಗಿರುತ್ತೆ ಅಂತ ಹೊರಟಿದ್ದೀವಿ. ನೋಡೋಣ, ಮಕ್ಳಿಗೆ ರಜಾ ಕೊಟ್ಟರು ಅಂದರೆ ಮನೆಯಲ್ಲಿ ಎಷ್ಟು ಹಿಂಸೆ ಕೊಡ್ತಾರೆ ಅಂದರೆ, ನಮ್ಮನ್ನ ಆಚೆ ಕರ್ಕೊಂಡೋಗಿ ನಮಗೆ ಬೇಜಾರಾಗುತ್ತೆ, ಆಟ ಆಡೋಕ್ಕೆ ಜೊತೆಗೆ ಯಾರೂ ಇಲ್ಲ, ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ನಾನು ಅಟ್ಲೀಸ್ಟ್ ಮಾಲಲ್ಲಿ ಓಡಾಡಿಕೊಂಡು ಅದು ಇದನ್ನು ನೋಡಿಕೊಂಡು ಎಂಜಾಯ್ ಮಾಡ್ತಾಳೆ ಅಂತ ಫೈನಲಿ ಮಾಲ್ ತಲುಪಿದ್ವಿ. ನೋಡಿ, ಇದು Lulu mall under pass separate ಮಾಡಿದ್ದಾರೆ ಆ್ಯಕ್ಚುಲಿ. ಹಾಗಾಗಿ ನಾವು ಅದರಲ್ಲಿ ಹೊರಟ್ವಿ. ಫೈನಲಿ ನಾವು ಮಾಲ್ ತಲುಪಿದ್ವಿ. ಇಲ್ಲಿ ನೋಡಿ, ನಮ್ಮ ನಾವು ಬೇಕಾಗೇ ಇಲ್ಲ, ಮೇಡಮವ್ರು ಫುಲ್ಲು ಖುಷಿ, ಹೊರ್ಗಡೆ ಕರ್ಕೊಬಂದರೆ ಖುಷಿ, ಓಡಾಡ್ತಾ ಇರಬೇಕು, ಸುತ್ತಾ ಇರಬೇಕು. ನೋಡಿ, ಎಲ್ಲಾದರೂ ಕರ್ಕೊಂಬಂದರೆ ಹಠ, ಈ ತೀಟೆ ಬೆಳೀತಾ ತುಂಬ ಹಿಂಸೆ ಕೊಡ್ತಾರೆ ಮಕ್ಕಳು. ಏಕೆಂದರೆ ಅವ್ರು ಹೇಳಿದ್ದೇ ಆಗಬೇಕು, ಅವ್ರು ಕೇಳಿದ್ದೇ ಆಗಬೇಕು. ಅದೊಂಥರ ಎಷ್ಟು ಹಿಂಸೆ ಕೊಡ್ತಾರೆ ಅಂದರೆ. ಬಟ್ ಕೆಲವೊಂದು ಟೈಮಲ್ಲಿ ಇವಳಿಗೆ ಸ್ವಲ್ಪ ಭಯ ಇದೆ ನಂದು. ಹಾಗಾಗಿ ಸ್ವಲ್ಪ ನಾನು ಬೈತೀನಿ, ಸುಮ್ಮನೆ ಅಮ್ಮನ ಬೇಜಾರು ಮಾಡಬಾರ್ದು ಅಂತ ಅವಳು ಅರ್ಥ ಮಾಡ್ಕೋತಾಳೆ. ಆದರೂ ಒಂದೊಂದು ಟೈಮ್ ಬೇಜಾರು ಮಾಡಿಸ್ತಾಳೆ, ತುಂಬ ಕೋಪನೇ ಬಂದ್ಬಿಡುತ್ತೆ. ಬಟ್ ಹೊರಗಡೆ ಪಬ್ಲಿಕ್ಕಲ್ಲಿ ನಾವೇನೂ ಮಾಡೋಕ್ಕಾಗಲ್ಲ, ಹಾಗಾಗಿ ಕೋಪ ಮಾಡ್ಕೋತೀನಿ. ಜಸ್ಟು ಅದೆಲ್ಲ ಬೇಡ, ಇದೆಲ್ಲ ಬೇಡ, ಹಾಗೆಲ್ಲ ಮಾಡಬಾರ್ದು ಅಂದರೆ ಓಕೆ, ಹೊರಗಡೆ ಸ್ವಲ್ಪ ಅಮ್ಮ ಆಚೆ ಕರ್ಕೊಂಬಂದಿದ್ದಾರೆ ಅನ್ನೋ ಖುಷಿಲಾದರೂ ಕೇಳ್ತಾಳೆ, ಒಪ್ಕೋತಾಳೆ. ಆಯಿತು ಅಮ್ಮ ಸಾರಿ ಅಂತಾಳೆ. ಹಾಗೆ ನಾವು ನಿಧಾನಕ್ಕೆ ಸ್ವಲ್ಪ ಹಾಗೆ ಓಡಾಡಿಕೊಂಡು ಹೊರಟ್ವಿ. ಫೈನಲಿ ನಾವು ಮಾಲ್ ತಲುಪಿದ್ವಿ. ಒಳಗಡೆ ನೋಡಿ ದೀಪಾವಳಿಗೆ ಎಷ್ಟು ಚೆಂದ ಅಲಂಕಾರ ಮಾಡಿದ್ದಾರೆ ಅಂದರೆ, ದೀಪದು ಈ ರೀತಿ ಬೆಂಕಿ ಉರಿಯೋ ಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಸಖತ್ತಾಗಿತ್ತು. ಇನ್ನೂ ಓರಿಯನ್ ಮಾಲಲ್ಲಂತೂ ಸಖತ್ತಾಗಿರುತ್ತೆ ಈ ಒಂದು ವೆಕೇಷನ್ಸ್ ಡೆಕೋರೇಷನ್ಸ್ ಸಖತ್ತಾಗಿ ಮಾಡಿರ್ತಾರೆ. ಬಟ್ ಅಲ್ಲಿ ಸತಿ ಸತಿ ಹೋಗೋದೇ ಅಲ್ವಾ, ಪದೇ ಪದೇ ಅಲ್ಲೇ ಬೇಡ, ಸ್ವಲ್ಪ ಚೇಂಜಸ್ ಇರಲಿ ಅಂತ ನಾವಿಲ್ಲಿಗೆ ಬಂದಿದ್ದು. ಪಾಪುಗೂ ಸ್ವಲ್ಪ ಚೇಂಜಸ್ ಅನಿಸುತ್ತೆ. ಓರಿಯನ್ ಮಾಲ್ ಅಂದರೆ ಅವಳಿಗೆ ಫಿಕ್ಸ್ ಆಗಿಬಿಟ್ಟಿರುತ್ತೆ, ಓರಿಯನ್ ಮಾಲ್ ಓರಿಯನ್ ಮಾಲ್ ಅದೊಂದೇ ಅವಳು ಬಾ ಅವಳಿಗೆ ಬರೋದು. ಬಟ್ ಇಲ್ಲಿಗೆ ಅವಳನ್ನ ಕರ್ಕೊಂಡೇ ಬಂದಿಲ್ಲ ಬಿಡಿ, ಚಿಕ್ಕಂದ್ರಲ್ಲಿ ಎಲ್ಲೋ ಕರ್ಕೊಂಬಂದಿದ್ದೀವಿ, ಅದು ಫೋಟೋನೂ ಇರ್ಬೋದು. ಅವಳು ಅವಾಗ ಒಂದೂವರೆ ವರ್ಷ ಅನಿಸುತ್ತೆ, ಒಂದೂವರೆ ಎರಡು ವರ್ಷ ಅನಿಸುತ್ತೆ. ಬಟ್ ಅವಳಿಗೆ ಇದು ನೆನಪಿಲ್ಲ, ಹಾಗಾಗಿ ಇಲ್ಲಿ ಕರ್ಕೊಂಬಂದಿದ್ದೀವಿ ನೋಡಿ. ಇಲ್ಲಿ ಫುಲ್ಲು ಡಿ ಐ ವೈ ಅಂತ ಇದೆ, ಅಂದರೆ ಒಂದು ಸೆಕ್ಷನ್ನೇ ಇದೆ ಅಲ್ಲಿ, ಒಂದು ಶಾಪ್ ಥರ ದೊಡ್ಡದಾಗಿ ಮಾರ್ಟ್ ಥರ ಮಾಡಿದ್ದಾರೆ ಡಿ ಐ ವೈ ಅಂತ. ಅಂದರೆ ಮನೆಯಲ್ಲಿ ನಾವು ಏನಾದರೂ ಡೆಕೋರೇಟಿವ್ಸ್ ಐಟಮ್ಸ್ ಆಯಿತು, ದೀಪಾವಳಿ ರಿಲೇಟಿವ್ಸ್ ಏನಾದರೂ ಲ್ಯಾಂಪ್ಸು, ಲೈಟಿಂಗ್ಸು, ಡಿಫ್ರೆಂಟ್ಸು, ಮತ್ತು ಹಾಗೆ ಚಿಕ್ಕ ಮಕ್ಕಳಿಗೆ ಅಂದರೆ ಹೆಣ್ಮಕ್ಳಿಗೆ ಅಥವಾ ಲೇಡೀಸ್ಗೆ ಬೇಕಾದಂಥ clips, hair clips, head bands, ಈ ರೀತಿ ಸುಮಾರು ಡಿಫ್ರೆಂಟ್ ಡಿಫ್ರೆಂಟಾಗಿರೋದು, ಮತ್ತು ಟಾಯ್ಸ್ ಮಕ್ಕಳಿಗೆ ತುಂಬಾ ಇತ್ತು. ಬಟ್ ಅಲ್ಲೇನೂ ತೊಗೊಳಕ್ಕಾಗಿಲ್ಲ, ಗೊತ್ತಲ್ವ ಮಾಲಲ್ಲೆಲ್ಲ ತೊಗೊಳಕ್ಕಾಗುತ್ತಾ? ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಯೋಚನೆ ಮಾಡಲೇಬೇಕಾಗತ್ತೆ. ಅಂದರೆ ತೊಗೊಳಕ್ಕಾಗೋದೇ ಇಲ್ಲ ಅಂತಲ್ಲ, ತೊಗೋಬೋದು, ಬಟ್ ಸ್ವಲ್ಪ ಯೋಚನೆ ಮಾಡಿ ತೊಗೋಬೇಕಾಗತ್ತೆ. ಯಾಕೆಂದರೆ ಮಾಲಲ್ಲಿ ಏನಿದ್ರು ನಾವು ಪದೇ ಪದೇ ಹೋದಾಗ ಅಥವಾ ಇದೇ ಬೇಕು ಅಂತ ಅಂದಾಗ ಮಕ್ಳ ಮುಂದೆ ನಾವು ಒಂದು ಟೈಮ್ ಕೊಡಿಸಿದ್ರೆ ನೆಕ್ಸ್ಟ್ ಟೈಮ್ ಹೋದಾಗ ಅವರು ಮತ್ತೆ ರಿಪೀಟ್ ಮಾಡ್ತಾರೆ. ಹಾಗಾಗಿ ನಾವು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು, ಅವ್ರಿಗೆ ನಾವು ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕು, ಆಗ ಅವ್ರಿಗೆ ಅರ್ಥ ಆಗತ್ತೆ. ನಾನು ಹೇಳ್ದೆ ಅವಳಿಗೆ, ಇಲ್ಲೆಲ್ಲ ತುಂಬ ಕಾಸ್ಟ್ಲಿ ಅಮ್ಮ, ತೊಗೊಳಕ್ಕಾಗಲ್ಲ, ಅದೆಲ್ಲ ಪದೇ ಪದೇ ತೊಗೋಬಾರ್ದು ಇಲ್ಲ ಅಂದಾಗ ಅವಳೇ ಅರ್ಥ ಮಾಡ್ಕೋತಾಳೆ. ಪರವಾಗಿಲ್ಲ, ಮಕ್ಳಿಗೆ ನಾವು ಏನು ಹೇಳ್ಕೊಡ್ತೀವಿ ಅದೇ ಅಭ್ಯಾಸ ಆಗತ್ತೆ. ನಾನು ಚಿಕ್ಕ ಪುಟ್ಟ ಅಂದರೆ ಹೇರ್ ಕ್ಲಿಪ್ಸು ಚೆನ್ನಾಗಿತ್ತು, ಸ್ವಲ್ಪ ಅಂದರೆ ಟ್ರಾನ್ಸ್ಪರೆಂಟಾಗಿ ಡಿಫ್ರೆಂಟಾಗಿತ್ತು, ಸ್ವಲ್ಪ ಚೆನ್ನಾಗಿತ್ತು ಅನಿಸ್ತು. ಹಾಗಾಗಿ ಅದೊಂದೆರಡು ತೊಗೊಂಡೆ.
ಮತ್ತು ಇಲ್ಲಿ ಫುಲ್ಲು ಮೇಲೆ ಬಂದರೆ, ಅಂದರೆ ಇದಿದೆಯಲ್ಲ ಥಿಯೇಟರ್, ಅಂದರೆ ಪಿ we are ಇದೆಯಲ್ಲ, ಅಂದರೆ ಮಾಲಲ್ಲಿ ಥಿಯೇಟರ್ಸ್ ಇದೆಯಲ್ಲ, ಆ ಸೆಕ್ಷನ್ ಹತ್ರ ಬಂದರೆ, ಆ ಫ್ಲೋರಿಗೆ ಬಂದರೆ ಇಲ್ಲಿ ಫುಲ್ಲು ಹ್ಯಾಂಡ್ಮೇಡ್ ಜೆವೆಲ್ಸು ಎಷ್ಟು ಸಖತ್ತಾಗಿದೆ ಗೊತ್ತಾ. ನಾನು ಲಾಸ್ಟ್ ಟೈಮ್ ಹೋದಾಗ ಇದೆಲ್ಲ ನೋಡೇ ಇರಲಿಲ್ಲ ಆ್ಯಕ್ಚುಲಿ. ಅಲ್ಲಿ ಒಂದು ಎರಡು ಮೂರು ರಿಂಗ್ಸು, ಮತ್ತು ಪಾಪುಗೂ ಅಷ್ಟೇ ನೋಡಿ ರಿಂಗ್ಸ್ ಫುಲ್ಲು ಕೈಯಲ್ಲಿ ಇಟ್ಕೊಂಡೇ ಇದ್ದಾಳೆ. ವಾಟರ್ ಮೆಲನು ಕಿವಿ ಫ್ರೂಟು ಎರಡರದ್ದು ಇದನ್ನು ತೊಗೊಂಡಿದ್ದಾಳೆ ರಿಂಗ್ಸು. ಚೆನ್ನಾಗಿದೆ, ಫೈಬರಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಅಂದರೆ ಹ್ಯಾಂಡ್ಮೇಡ್ ಅಲ್ವಾ, ಚೆನ್ನಾಗಿರುತ್ತೆ ಅಂತ ನಾವು ಥಿಂಕ್ ಮಾಡಿ ನಾನೊಂದೆರಡು ತೊಗೊಂಡೆ, ಅವಳೊಂದೆರಡು ತೊಗೊಂಡ್ಳು. ಅಷ್ಟರಲ್ಲಿ ನಾವು ಕೆಳಗಡೆ ಬಂದ್ವಿ. ಅದು ಅದನ್ನು ಬಿಟ್ಟು ನೆಕ್ಸ್ಟ್ ಫ್ಲೋರ್ ಕೆಳಗಡೆ ಇಳಿದ್ರೆ ಫುಲ್ಲು ಫುಡ್ ಕಾರ್ಟ್ಸ್ ಇರುತ್ತೆ. ಅಂದರೆ ಈ ರೀತಿ ನಮಗೆ ಯಾವ್ಯಾವ ರೀತಿ ಫುಡ್ಸ್ ಬೇಕು ಎಲ್ಲನೂ ಸಿಗುತ್ತೆ. ನಾವು ಲೈಟಾಗಿ ಏನಾದರೂ ಫ್ರೈಸ್ ತಿನ್ಕೊಳ್ಳೋಣ, ಮಕ್ಕಳು ಮಕ್ಳಿಗೆ ಕೊಡಿಸೋದು ಇನ್ನೇನು ಫ್ರೈಸ್ ಕೊಡಿಸ್ಬೋದು, ಅಥವಾ ಸ್ಯಾಂಡ್ವಿಚ್ಚು, ಈ ರೀತಿ ಹೆಲ್ದಿ ಫುಡ್ ಏನಾದರೂ ಸ್ವಲ್ಪ ಹೆಲ್ದಿ ಅನ್ಸೋದಷ್ಟೇ. ಫ್ರೈಸ್ ಅಂದರೆ ಪೊಟ್ಯಾಟೊ ಅಲ್ವಾ, ಪರವಾಗಿಲ್ಲ, ಬಟ್ ತುಂಬ ಡೀಪ್ ಫ್ರೈ ಆಗಿರೋವಂಥದ್ದು ಕೊಡ್ಸೋಕ್ಕೆ ಕಷ್ಟ. ಹಾಗಾಗಿ ನಾವಿಬ್ಬರೂ ನೋಡಿ ಇಲ್ಲಿ ಕೂತ್ಕೊಂಡು ಆರ್ಡರ್ ಕೊಟ್ಟು ಕೂತ್ವಿ. ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ ಮೇಡಮ್ ಹತ್ರ. ಫುಲ್ಲು ರಿಂಗ್ಸ್ ತೊಗೊಂಡಿರೋ ಖುಷಿಲಿದ್ದಾರೆ, ಫೋಸೆಲ್ಲ ಕೊಡ್ತಿದ್ದಾರೆ. ಹಾಗೆ ಫುಲ್ಲು ನಾನು ಹಾಕ್ಕೊಂಡಿದ್ದೀನಿ, ನೀವು ಹಾಕ್ಕೊಂಡಿದ್ದೀರಾ ಅಂತ, ನೀವು ವಾಟರ್ ಮೇಲೆ ತೊಗೊ ವಾಟರ್ ಮೆಲನ್ ತೊಗೊಳ್ಳಿ, ನನಗೆ ಕಿವಿ ಫ್ರೂಟ್. ಹಾಗೆ ಅಲ್ಲೂ ಚಿಕ್ಕ ಪುಟ್ಟ ಕ್ಲಿಪ್ಸ್ ತೊಗೊಂಡು ಫೋಟೋಸ್ ತೊಗೊಂಡು ಈ ರೀತಿ ಟೈಮ್ ಪಾಸ್ ಮಾಡಿಕೊಂಡು ಏನೋ ಒಂಥರ ಖುಷಿ. ಕೂತ್ಕೊಳ್ಳೋಕೆ ಜಾಗ ಸಿಗೋದೇ ಗ್ರೇಟ್ ಇಲ್ಲಿ ಆ್ಯಕ್ಚುಲಿ. ನಾವು ಅಲ್ಲಿ ಇಲ್ಲಿ ಇರೋ ಖಾಲಿ ಚೇರ್ಸ್ ಎಲ್ಲ ಎತ್ಕೊಂಬಂದು ಈ ರೀತಿ ಕೂತ್ವಿ. ಅವಳಿಗೆ ಬೇರೆ ಈ ರೀತಿ ಚೇರೇ ಬೇಕಂತೆ, ಮೇಲೆ ಕೂರೋ ಚೇರ್ ಬೇಕಮ್ಮ ಅಂತ ಅಂದ್ಲು. ಹಾಗಾಗಿ ನಾವು ಮೇಲೆ ಕೂತ್ ಮೇಲೇ ಕೂತ್ಕೊಂಡು ಸ್ವಲ್ಪ ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಬಂದಿದ್ದನ್ನು ಸ್ವಲ್ಪ ತಿನ್ಕೊಂಡು ಫ್ರೈಸು ಎಲ್ಲ ತಿನ್ಕೊಂಡ್ವಿ. ಮುಗೀತು ನೋಡಿ, ಫುಲ್ಲು ಖುಷಿ ಮೇಡಮ್ ಅವರು ಆಚೆ ಕರ್ಕೊಂಬಂದಿರೋದಕ್ಕೆ ಏನೋ ಒಂಥರ ಮೈಂಡ್ ಫ್ರೆಶ್ಶು, ಮೈಂಡ್ ಫ್ರೀ ಆಯಿತು. ಆರಾಮ್ಸಿ ಟೈಮ್ ಪಾಸ್ ಮಾಡ್ಕೊಂಡು ಹೊರಟ್ವಿ ನೋಡಿ. ಇವಾಗ ಮನೆಗೆ ಹೊರಡಬೇಕು. ಬಟ್ ಅಷ್ಟರಲ್ಲಿ ಅಲ್ಲಿ ಕುಲ್ಫಿ ಕಾಣಿಸ್ತು. Kulfi normal different different kulfis ಬರುತ್ತಲ್ಲ ಫ್ಲೇವರ್ಸು, ಆ ರೀತಿ ಕುಲ್ಫೀಸ್ ನೋಡಿದ ತಕ್ಷಣ ನೋಡೋಣ ಒನ್ಸು ಟ್ರೈ ಮಾಡೋಣ ಅಂತ ಕುಲ್ಫಿ ನೋಡೋಕೆ ಹೋದ್ವಿ. ಬಟ್ ಪರವಾಗಿಲ್ಲ, ಚೆನ್ನಾಗಿತ್ತು. ಹಾಗೆ ರೇಟು ಹಾಗೆ ಇರುತ್ತೆ ಅಲ್ವಾ ಮಾಲಲ್ಲಿ, ಗೊತ್ತಲ್ವ, ಹೋಗ್ಲಿ ಪರವಾಗಿಲ್ಲ ಅಂತ ಎರಡು ಕುಲ್ಫಿ ತೊಗೊಂಡು, ಒಂದು ಸ್ಲೈಸು ಇನ್ನೊಂದು ಈ ರೀತಿ ಸ್ಟಿಕ್ಕು ಕುಲ್ಫಿ ತೊಗೊಂಡು ತಿನ್ಕೊಂಡು ಹೊರಟ್ವಿ. ಬಟ್ ಮೇಡಮ್ ನನಗೆ ಕೊಡು ಅಂದರೆ ಕೊಡ್ತಾನೇ ಇಲ್ಲ. ಮೊನ್ನೆ ಹೇಳಿದ್ನಲ್ವಾ, ಮಕ್ಕಳನ್ನ ಕರ್ಕೊಂಡು ಪ್ರಾಮಿಸ್ ಎಲ್ಲಿ ಹೋಗ್ಬೇಕಂದ್ರೂ ಕಷ್ಟ, ಹೇಳಿದ ಮಾತು ಕೇಳಲ್ಲ, ಹಠ ಕೋಪ, ಅಯ್ಯೋ ಏನು ಮಾಡೋಕ್ಕಾಗಲ್ಲ ಅಲ್ವಾ ಮಕ್ಕಳು ಈ ಏಜಲ್ಲಿ ಕಾಮನ್ನು ಮಕ್ಕಳ ಹಠ ಅದೆಲ್ಲ. ಹಾಗಾಗಿ ತಿನ್ಕೊಳ್ಳಿ ಪರವಾಗಿಲ್ಲ ಅಂದ್ಕೊಂಡು ತಿನ್ನಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಫೈನಲಿ ಹೊರಟ್ವಿ ಆಚೆ.
ಖುಷಿ ಖುಷಿ ಫುಲ್ಲು, ಅಂದರೆ ಏನೋ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ಹಾಗೆ ಇನ್ನೇನು ಟೈಮ್ ಆಗುತ್ತೆ, ಸಂಜೆ ದೀಪ ಅಂದರೆ ಹೊಸ್ಲಿಗೆ ದೀಪ ಹಚ್ಚಬೇಕು. ಹಾಗೆ ಸ್ವಲ್ಪ ದೀಪಗಳನ್ನ ಎಲ್ಲ ಕಡೆ ಸ್ವಲ್ಪ ಹಚ್ಚೋಣ, ಏಕೆಂದರೆ ಹಬ್ಬದ ದಿವಸ ಸ್ವಲ್ಪ ದೀಪಗಳನ್ನ ಹಚ್ಚಲೇಬೇಕಲ್ಲ. ದೀಪದಿಂದ ದೀಪ ಹಚ್ಚಿದ್ರೇ ಅಲ್ವಾ ಹಬ್ಬಕ್ಕೆ ಒಂದು ಕಳೆ ಬರೋದು, ಅದಕ್ಕೂ ಒಂದು ಮೀನಿಂಗ್ ಇರೋದು ದೀಪಾವಳಿ ಅನ್ನೋದಕ್ಕೆ ಅಂತ. ನಾವು ಬೇಗ ಹೊರಡೋಣ, ತುಂಬ ಲೇಟಾದರೆ ದೀಪ ಹಚ್ಚೋಕ್ಕಾಗಲ್ಲ ಅಂತ ಹೊರಟ್ವಿ. ಬುಜ್ಜಿ ಪಾಪು ಏನು ಫುಲ್ಲು ರ ಎಷ್ಟೊತ್ತಾದರೂ ಅವಳಿಗೇನು ಚಿಂತೆನೇ ಇಲ್ಲ, ಬೇಜಾರೇ ಇಲ್ಲ. ಫುಲ್ಲು ಮೇಡಮವ್ರು ಅಲ್ಲೇ ಇದ್ರೂ ಆಟ ಆಡ್ಕೊಂಡು ಇದ್ದು ಇರೋಳು. ಬಟ್ ನನಗೆ ಲೇಟ್ ಆಗತ್ತೆ, ದೀಪ ಹಚ್ಚಬೇಕು ಅಂತ ನೋಡಿ ಫೈನಲಿ ಹೊರಟ್ವಿ. ಈ ಸಿಗ್ನಲ್ಸು ಟ್ರಾಫಿಕೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋದ್ರೊಳಗೆ ಸ್ವಲ್ಪ ಕತ್ತಲೆನೇ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಏಕೆಂದರೆ ನಾವು ಸ್ವಲ್ಪ ಹೊರಗಡೆ ಹೋಗಿದ್ದೀವಿ ಅಂದರೆ ಫಾಸ್ಟ್ ಫಾಸ್ಟಾಗಿ ಬರೋಕ್ಕಾಗಲ್ಲ. ರೋಡಲ್ಲಿ ಟ್ರಾಫಿಕ್ಕು ಸಿಗ್ನಲ್ಸು ಎಲ್ಲ ನೋಡಿಕೊಂಡು ನಿಧಾನಕ್ಕೆ ಹೋಗಲೇಬೇಕಾಗುತ್ತೆ. ಹಾಗಾಗಿ ನೋಡಿ ಬಂದು ಸ್ವಲ್ಪ ಮುಖ ಕೈಕಾಲು ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ನಾನಿಲ್ಲಿ ದೀಪಗಳನ್ನ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ದೀಪಗಳನ್ನ ಹೊರ್ಗಡೆ ಇಡೋಕ್ಕಾಗೋದೇ ಇಲ್ಲ, ಏಕೆಂದರೆ ಫುಲ್ಲು ಗಾಳಿ, ತುಂಬಾ ಗಾಳಿ ಬರ್ತಾ ಇರುತ್ತೆ ಮೇಲೆ ಮೇಲೆ ಅಲ್ವಾ ನಮ್ಮ ಮನೆ ಇರೋದು. ಹಾಗಾಗಿ ನಾನು ಸ್ವಲ್ಪ ದೀಪಗಳನ್ನೇ ರೆಡಿ ಮಾಡ್ತಾಯಿದ್ದೀನಿ. ಅವುಗಳನ್ನ ನಾನಿಲ್ಲೇ ಕೆಳಗಡೆ ಇಡೋಣ, ಮನೇಲೇ ಜೋಡಿಸ್ಕೊಳ್ಳೋಣ ಸಾಕು ಅಂತ ರೆಡಿ ಮಾಡ್ತಾಯಿದ್ದೀನಿ. ದೀಪಗಳಿಗೆ ಎಲ್ಲದಕ್ಕೂ ಬತ್ತಿ ಹಾಕಿ, ಎಣ್ಣೆ ಹಾಕಿ, ಮತ್ತು ದೇವ್ರ ಮನೇಲಿ ದೀಪ ಹಚ್ಚಿ, ಹೊಸ್ಲಿಗೆ ದೀಪ ಹಚ್ಚಿ, ಇವುಗಳನ್ನೆಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ಟೈಮ್ ಹಾಗೇ ಆಗೋಯ್ತು. ಫಸ್ಟು ದೀಪಗಳನ್ನೆಲ್ಲ ರೆಡಿ ಮಾಡಿ ಎಣ್ಣೆ ಹಾಕಿ ಸೈಡ್ಗಿಟ್ಟು, ಆಮೇಲೆ ದೇ ದೇವ್ರ ಮನೆ ದೀಪ ಹಚ್ಚಿ ದೇವ್ರ ಪೂಜೆ ಮಾಡಿ ಆಮೇಲೆ ನಿಧಾನಕ್ಕೆ ದೀಪಗಳನ್ನ ಹಚ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅದರಲ್ಲಿ ಇವರಿಬ್ಬರು ಚೆರಿ ಮತ್ತು ಬುಜ್ಜಿ ಇಬ್ಬರು ಸೇರಿಕೊಂಡು ಫುಲ್ಲು ಆಟ ಆಡಿಕೊಂಡು ಎಲ್ಲಿ ದೀಪಗಳನ್ನ ಅವ್ರಿಗೆ ಗೊತ್ತಾಗಲ್ಲ ಪಾಪ, ಅವ್ರನ್ನೇನು ಅನ್ನೋಕ್ಕಾಗಲ್ಲ. ಬೈ ಮಿಸ್ ಅವ್ರು ಆಟ ಆಡೋ ಟೈಮಲ್ಲಿ ಆಗಿಬಿಡುತ್ತೆ. ಹಾಗಾಗಿ ನಾನು ಅವ್ರನ್ನ ನೋಡೋದೇ ಆಯಿತು, ಅವ್ರಿಗೆ ಹೇಳೋದೇ ಆಯಿತು, ಕೇಳ್ತಾನೆ ಇಲ್ಲ ಅವರಿಬ್ಬರು. ಆದರೂ ಅವರಿಬ್ಬರಿಂದ ನಮ್ಮ ನಮ್ಮ ದೀಪಗಳನ್ನ ನಾವು ಜೋಪಾನ ಮಾಡಿಕೊಳ್ಳೇಬೇಕು ಅಂತ ನೋಡಿ ಫೈನಲಿ ದೀಪಗಳಿಗೆಲ್ಲ ಬತ್ತಿ ಎಣ್ಣೆ ಎಲ್ಲ ಹಾಕಿದೆ. ಇವಾಗ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಇಟ್ಟು ದೀಪ ಹಚ್ಚಬೇಕಲ್ವ, ನಾವು ಒಳ್ಳೇದಕ್ಕೆ ಹಚ್ಚೋ ದೀಪಗಳಿಗೆ ಅರಿಶಿನ ಕುಂಕುಮ ಇಡಲೇಬೇಕಾಗುತ್ತೆ. ಹಾಗಾಗಿ ಅರಿಶಿನ ಕುಂಕುಮ ಎಲ್ಲದಕ್ಕೂ ಇಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇವರಿಬ್ಬರು ಆ ಕಡೆ ಮನೆ ಈ ಕಡೆ ಮನೆ ಅಂತ ಎರಡು ಮನೆ ಕಡೆ ಓಡಾಡ್ತಿದ್ದಾರೆ. ಮೇಡಮ್ ಅವ್ರು ಫುಲ್ಲು ಖುಷಿ ಇದ್ದಾರೆ, ಇವಾಗ ತಲೆ ತಿಂತಾ ಇಲ್ಲ ಸದ್ಯಕ್ಕೆ, ನಮ್ಮ ಅದೃಷ್ಟ. ಯಾಕೆಂದರೆ ಬೆಳಗ್ಗಿಂದ ತಲೆ ತಿಂದ್ಬಿಟ್ಲು ನನಗೆ, ಅಲ್ಲಿಗೆ ಕರ್ಕೊಂಡೋಗಿ ನನಗೆ ಇಲ್ಲಿಗೆ ಕರ್ಕೊಂಡೋಗಿ ಅಂತ.
ಫೈನಲಿ ಕರ್ಕೊಂಡೋಗಿ ಬಂದ ಮೇಲೆ ಆರಾಮ್ ಆಟ ಆಡ್ತಿದ್ದಾಳೆ. ದೀಪಾವಳಿ ಹಬ್ಬ ಎಲ್ಲರಿಗೂ ಗೊತ್ತು ಯಾಕೆ ಆಚರಣೆ ಮಾಡೋದು ಅಂತ, ಅಂದರೆ ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ಹಾಗಾಗಿ ಅದ್ರ ಬಗ್ಗೆ ಹೇಳೋವಂಥ ಅವಶ್ಯಕತೆಯೇ ಏನಿಲ್ಲ. ಎಲ್ಲರಿಗೂ ಇಷ್ಟ ಹಬ್ಬಗಳು ಮಾಡೋದು, ಹಾಗೆ ನಮಗೂ ಇಷ್ಟ ಹಬ್ಬ ಮಾಡೋದು. ಬಟ್ ಇನ್ನೂ ಚೆನ್ನಾಗಿ ಹಾಗೆ ಮಾಡ್ಬೇಕು ಹೀಗೆ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಮನೆ ಎಲ್ಲ ಡೆಕೋರೇಷನ್ ಮಾಡಬೇಕು, ಮನೆ ತುಂಬ ಎಲ್ಲ ಕಡೆ ದೀಪಗಳನ್ನ ಹಚ್ಚಬೇಕು, ಹೊರಗಡೆ ಎಲ್ಲ ಹಚ್ಚಬೇಕು ಅನ್ನೋ ಆಸೆ. ಬಟ್ ಏನು ಮಾಡೋಕ್ಕಾಗಲ್ಲ. ನೋಡಿ, ಇಲ್ಲಿ ದೀಪಗಳಿಗೆಲ್ಲ ಫುಲ್ಲು ರೆಡಿ ಮಾಡಿ ನಾನು ನೆಲದಲ್ಲಿಡೋದು ಬೇಡ ಅಂತ ಟ್ರೇಲಿಟ್ಟು ಟ್ರೇಲಿ ನೀಟಾಗಿ ಜೋಡಿಸಿ ಆರು ದೀಪಗಳನ್ನ ಅದಕ್ಕೆ ಸುತ್ತಲೂ ಎಲ್ಲ ದೀಪಗಳಿಗೂ ಹೂವುಗಳ ಹೂವು ಇಟ್ಕೊಂಬರ್ತಾಯಿದ್ದೀನಿ. ಏಕೆಂದರೆ ನಾವು ಹಚ್ಚೋ ದೀಪ ಎಲ್ಲನೂ ಅದು ದೇವರಿಗೋಸ್ಕರನೇ ಅಲ್ವಾ ಹಚ್ಚೋದು, ಒಳ್ಳೆ ಸೂಚನೆಗೆ ಅಲ್ವಾ, ಒಳ್ಳೇದಾಗಲಿ ಅಂತ ಹಚ್ಚೋ ದೀಪಗಳಿಗೆ ನಾವು ಅರಿಶಿನ ಕುಂಕುಮ ಹೂವು ಅಕ್ಷತೆ ಎಲ್ಲನೂ ಇಡಬೇಕಾಗುತ್ತೆ. ಹಾಗಾಗಿ ಎಲ್ಲ ರೆಡಿ ಮಾಡಿ ನಾನು ಇಲ್ಲಿ ಕಡ್ಡಿ ಬೆಳಗ್ತಾಯಿದ್ದೀನಿ, ಅಂದರೆ ಕಡ್ಡಿ ಹಚ್ಚುತ್ತಾ ಇದ್ದೀನಿ. ದೇವ್ರ ಪೂಜೆ ಮುಗಿಸ್ಕೊಂಬಿಟ್ರೆ ನಿಧಾನಕ್ಕೆ ದೀಪಗಳನ್ನ ಹಚ್ಬೋದು. ಹಾಗಾಗಿ ನಾನಿಲ್ಲಿ ದೀಪಗಳಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ದೀಪಗಳನ್ನ ರೆಡಿ ಮಾಡಿಕೊಂಡೆ. ಇವಾಗ ಇದಕ್ಕೆ ಫುಲ್ಲು ಹಚ್ಕೋಬೇಕು. ಒಂದು ದೀಪ ಹಚ್ಕೊಂಡು ಒಂದು ದೀಪದಲ್ಲಿ ಎಲ್ಲ ದೀಪಗಳನ್ನು ಹಚ್ಚೋದು. ದೀಪದಿಂದ ದೀಪ ಹಚ್ಚಿದ್ರೆ ಅಲ್ವಾ ದೀಪಾವಳಿ ಅಂತ ಒಂದು ನಂಬಿಕೆ. ಹಾಗಾಗಿ ದೀಪದಿಂದ ದೀಪ ಹಚ್ಚುತ್ತಾ ಇದ್ದೀನಿ. ಇವಾಗ ಎಲ್ಲ ದೀಪಗಳನ್ನು ಹಚ್ಚಿ ಎಲ್ಲ ಕಡೆ ಇಡೋಣ ಅಂತ. ಕೆಳಗಡೆ ಎಲ್ಲ ಎಣ್ಣೆ ಚೆಲ್ಲುತ್ತೆ, ಹಾಗೆ ಬರೀ ನೆಲದಲ್ಲಿ ದೀಪಗಳನ್ನ ಇಡಬಾರ್ದು ಅನ್ನೋ ಕಾರಣಕ್ಕೆ ನಾನಿಲ್ಲಿ ಎಲ್ಲ ಟ್ರೇಗೆ ಜೋಡಿಸ್ಕೊಂಡು ಹಚ್ತಾ ಇದ್ದೀನಿ. ಇವತ್ತಿನ ದೀಪಾವಳಿ ನೋಡಿ ಈ ರೀತಿ ಸಿಂಪಲ್ಲಾಗಿ ನಾವು ಮಾಡ್ಕೊಂಡ್ವಿ. ತುಂಬ ಏನು ಗ್ರ್ಯಾಂಡ್ ಇಲ್ಲ, ಏನಿಲ್ಲ. ಏಕೆಂದರೆ ಯಾವುದನ್ನೇ ಆಯಿತು ಒಂದು ವರ್ಷ ನಾವು ಚೆನ್ನಾಗಿ ಮಾಡ್ಕೊಂಡು ಇನ್ನೊಂದು ವರ್ಷ ಆಗಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಹಾಗೆ ಸ್ಪೇಸಿಯಸ್ ಆಗಿರಬೇಕು ಮನೆಯಲ್ಲೂ. ಇಷ್ಟೊಂದು ಚಿಕ್ಕ ಪ್ಲೇಸಲ್ಲಿ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದರೆ ತುಂಬ ಹಿಂಸೆ ಆಗುತ್ತೆ. ಹಾಗಾಗಿ ನಾನು ಇಷ್ಟು ಸಿಂಪಲ್ಲಾಗಿ ದೇವ್ರ ಮನೆ ದೇವ್ರ ಮುಂದೆ ದೇವ್ರ ಮನೆ ಮುಂದೆ ಈ ರೀತಿ ನಾವು ಪೂರ್ತಿ ದೀಪಗಳನ್ನ ಹಚ್ಚಿ, ಮತ್ತು ಈ ಕಿಟಕಿ ಅಂದರೆ ಒಳಗಡೆ ಒಳಗಡೆ ಮುಖಕ್ಕೆ ಇರುವಂಥ ಕಿಟಕಿಲಿ ಈ ರೀತಿ ಒಂದು ನಾಲ್ಕು ದೀಪಗಳನ್ನ ಎಕ್ಸ್ಟ್ರಾ ಇಟ್ಟಿರೋದು. ಎಲ್ಲನೂ ಹಚ್ಚಿ ಬಾಗಿಲಿಗೂ ಹಚ್ಚಿದ್ದೀನಿ, ಎಲ್ಲನೂ ಹೊಸ್ಲಿಗೆ ಹಚ್ಚಿದ್ದೀನಿ. ಹೊರ್ಗಡೆ ಇನ್ನು ಬೇರೆ ಕಡೆ ಎಲ್ಲಿಡೋಣ ಅಂದರೂ ಫುಲ್ಲು ಗಾಳಿ, ದೀಪಗಳು ಅದು ನಿಲ್ಲೋದೇ ಇಲ್ಲ. ಹಾಗಾಗಿ ನಾನು ಸಾಕು ಇಷ್ಟೇ ದೀಪಗಳನ್ನ ಅಂತ ರೆಡಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಹಾಗೆ ಬುಜ್ಜಿ ಫುಲ್ಲು ಪಟಾಕಿ ಹೊಡೆಯೋಣ ಅಂತ ಪಟಾಕಿಗಳನ್ನೆಲ್ಲ ತಂದು ಇಟ್ಕೊಂಡಿದ್ದಾಳೆ. ಅವಳ ಜೊತೆ ಇವಾಗ ದೀಪ ಎಲ್ಲನೂ ಈ ರೀತಿ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗೀತಲ್ವಾ, ಹೇಗಿದ್ರು ಹೋಗಿ ಸ್ವಲ್ಪ ಹೊತ್ತು ಪಟಾಕಿ ಹೊಡೆದು ಬರೋಣ ಅಂತ ಸ್ವಲ್ಪ ಸ್ವೀಟ್ ಮಾಡಿದ್ದೀನಿ. ಹಾಗೆ ಅನ್ನ ಸಾಂಬಾರು ಅಂದರೆ ತುಂಬ ಸ್ಪೆಷಲ್ ಸ್ಪೆಷಲ್ ಸ್ವೀಟ್ಸ್ ಮಾಡಿದ್ರೆ ಯಾರೂ ತಿನ್ನಲ್ಲ ನಮ್ಮ ಮನೇಲಿ. ಹಾಗಾಗಿ ನೋಡಿ ಪಾಪು ಫುಲ್ಲು ಪಟಾಕಿ ತೋರಿಸ್ತಿದ್ದಾಳೆ, ಯಾವ್ದ್ಯಾವ್ದು ತಂದಿದ್ದೀನಿ ಅಂತ. ಸುರ್ಸುರು ಬತ್ತಿ ಮತ್ತು ಫ್ಲವರ್ ಪಾಟು ಈ ರೀತಿ ತಂದಿದ್ದೀನಿ ಅಂತ ತೋರಿಸ್ತಾ ಇದ್ದಾಳೆ ನೋಡಿ. ಇಷ್ಟು ಪಟಾಕಿಗಳನ್ನ ತಂದಿದ್ದೀನಿ ನೋಡಿ, ಹೊಡಿಯೋಣ ಹೊಡಿಯೋಣ ಅಮ್ಮ ಅಂತ ಫುಲ್ಲು ಹಠ ಮಾಡ್ತಿದ್ದಾಳೆ. ಹೋಗಬೇಕು ಇವಾಗ ಕೆಳಗಡೆ ಒಂದು ರೌಂಡು. ಬಟ್ ಬೇರೆಯವರೆಲ್ಲ ಪಟಾಕಿ ಹೊಡಿತಿದ್ದಾರೆ, ಅದು ಫುಲ್ಲು ದೊಡ್ಡ ದೊಡ್ಡ ಪಟಾಕಿ, ಸೌಂಡು ಜೋರು ಬರುತ್ತೆ. ಹಾಗಾಗಿ ಪಾಪ ಮಕ್ಕಳು ಪಕ್ಕದಲ್ಲೆಲ್ಲ ಆಮೇಲೆ ಬಂದುಬಿಟ್ರೆ ಯಾಕೆ ಬೇಕು, ಸಿಡಿದ್ರೆ ಅಂದರೆ ಒಂಥರ ಸ್ಪಾರ್ಕಲ್ಸ್ ಎಲ್ಲ ಬೀಳ್ತಾ ಇರುತ್ತಲ್ಲ ಮೇಲಿಂದ, ಅದು ಮಕ್ಳ ಮೇಲೆ ಬೀಳಬಾರ್ದು ಅಂತ ನಾವು ಹೋಗಲಿಲ್ಲ. ಸ್ವಲ್ಪ ಬೇರೆಯವರೆಲ್ಲ ಪಟಾಕಿ ಹೊಡೆಯೋದು ಕಡಿಮೆ ಆದಮೇಲೆ ನಾವು ಕೆಳಗಡೆ ಬಂದಿದ್ದು. ಅದು ಒಂದು ಸೈಡಿಗೆ ಬಂದ್ವಿ, ನಮ್ಮ ಬಿಲ್ಡಿಂಗ್ ಬಿಟ್ಟು ಸ್ವಲ್ಪ ಸೈಡಿಗೆ ಬಂದು ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ ಹಚ್ಚೋಕ್ಕೆ. ಇದು actually street light, street light ಕೆಳಗಡೆ ನಾವಿಲ್ಲಿ ನಿಂತ್ಕೊಂಡು ಪಟಾಕಿ ಹೊಡಿತಾ ಇದ್ದೀವಿ. ಒಂಥರ ಸಖತ್ತಾಗಿತ್ತು. ಸುರ್ಸುರು ಬತ್ತಿ ಈಗೆಲ್ಲ ಮೊದಲು ಥರ ದೊಡ್ಡದಾಗಿ ಬರೋಲ್ಲ, ಪುಟ್ ಪುಟಾಣಿ ಬರುತ್ತೆ. ಎರಡೇ ಸೆಕೆಂಡ್ ಮೂರೇ ಸೆಕೆಂಡ್ಗೆ ಎಲ್ಲ ಫುಲ್ಲು ಹೊರ್ಟೋಗ್ಬಿಡುತ್ತೆ. ನಾವು ಅದೇ ಸುರ್ಸುರು ಬತ್ತಿಲೇ ಫ್ಲವರ್ ಪಾಟ್ಸ್ ಹೊಡೆಯೋದು. ಬಟ್ ತುಂಬಾ ಮೋಸ, ಮೊದಲು ಥರ ಯಾವುದೂ ಕರೆಕ್ಟಾಗಿರಲ್ಲ, ಎಲ್ಲ ಕೆಮಿಕಲ್ಸು ಹಾಗೆ ತುಂಬ ಮೋಸ ಬೇರೆ ಮಾಡ್ತಾರೆ. ಕ್ವಾಂಟಿಟೀಲಿ ಕ್ವಾಲಿಟೀಲಿ ಎಲ್ಲ ಮೋಸ. ಮೊದಲು ಥರ ಪಟಾಕಿಗಳು ಬರೋದೇ ಇಲ್ಲ ಬಿಡಿ. ಎಷ್ಟು ಕಾಸ್ಟ್ಲಿ ಮಾಡವ್ರೆ, ಅದರಲ್ಲಿ ಮೋಸ. ಬಟ್ ಏನು ಮಾಡೋಕ್ಕಾಗಲ್ಲ, ಆ ಟೈಮಿಗೆ ಅವತ್ತಿನ ದಿವಸ ಸ್ವಲ್ಪ ತುಂಬ ಏನು ಹೊಡೆಯಲ್ಲ ನಾವು, ಯಾಕೆಂದರೆ ತುಂಬ ಹೊಗೆ ಬರುತ್ತೆ, ಕೆಮಿಕಲ್ ಅಲ್ವಾ. ನಾವು ಸ್ವಲ್ಪ ಬುದ್ಧಿ ಇರೋರು ನಾವು ಯೋಚನೆ ಮಾಡಬೇಕು. ಹಾಗಾಗಿ ಪಾಪು ಖುಷಿಗೆ ಸ್ವಲ್ಪ ಪಟಾಕಿ ಹೊಡೆಯೋಣ ಸಾಕು, ಹೊರಟೋಗೋಣ ಅಂತ ಸ್ವಲ್ಪ ಪಟಾಕಿ ಹೊಡೆದು ಹೊಡ್ಬೇಕು ಮನೇಲಿ ಅಂದ್ಕೊಂಡು ನಾವು ಸ್ವಲ್ಪ ಸ್ವಲ್ಪ ಅದು ಫ್ಲವರ್ ಪಾಟು ಒಂದು ಫ್ಲವರ್ ಟೈಪು ಕ್ರ್ಯಾಕರ್ಸು ಆನ್ ಆದರೆ ಇನ್ನೊಂದು ಅದು ಏನು ಬರ್ತಾನೇ ಇರಲಿಲ್ಲ. ಅಯ್ಯೋ, ನಾವು ಫುಲ್ಲು ಬೇಜಾರು ಮಾಡಿಕೊಂಡು ಹೇಗೋ ಸ್ವಲ್ಪ ಸ್ವಲ್ಪ ಹಾಗೆ ಮಾಡಿಕೊಂಡು ಮುಗಿಸ್ಕೊಂಡು ಹೊರಟು ಬೇಗ ಹೋಗಿ ಏನಾದರೂ ತಿಂದ್ಕೊಂಡು ಬೇಗ ಮಲಗಬೇಕಲ್ವಾ, ಫುಲ್ಲು ಬುಜ್ಜಿಗೆ ನೆಕ್ಸ್ಟು ಸ್ಕೂಲ್ ಇರುತ್ತೆ. ಹಾಗಾಗಿ ನೋಡಿ ಫುಲ್ಲು ಇಬ್ಬರು ಸೇರಿಕೊಂಡು ಸಖತ್ತು ಪಟಾಕಿ ಹೊಡೆದ್ವಿ. ಚೆರಿನೂ ಬರ್ತೀನಿ ಅಂದ ಪಾಪ, ಅವರಮ್ಮ ಬೇಡ ಬೇಡ ಆಗಲ್ಲ ನಿನಗಲ್ಲಿ, ತುಂಬ ಪಟಾಕಿ ಹೊಡಿತವ್ರೆ ಅಕ್ಕಪಕ್ಕ ಬೇಡ ಅಂತ ಅವನ್ನ ಕರ್ಕೊಂಡೋಗ್ಬಿಟ್ರು ಪಾಪ. ಅವನಿಗೆ ಬೇಜಾರಾಯಿತು, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಪಾಪು ಇಬ್ಬರೇ ಹೊಡ್ಕೊಂಡ್ವಿ. ಈ ರೀತಿ ಚಿಕ್ಕ ಪುಟ್ಟ ಪಟಾಕಿ ಅಲ್ವಾ, ಅಂದರೆ ಜಸ್ಟ್ ಫ್ಲವರ್ ಪಾಟು ಸುರ್ಸುರು ಬತ್ತಿ ಎರಡೇ. ಹೀಗೆ ಎಲ್ಲನೂ ಕ್ಲಿಯರ್ ಮಾಡಿಕೊಂಡು ಮುಗಿಸಿ ಮನೇಲಿ ಇನ್ನೂ ಮಿಕ್ಕಿಸ್ಕೊಂಡು, ಅಂದರೆ ಇನ್ನೂ ಎಕ್ಸ್ಟ್ರಾ ಏನಾದರೂ ಪೆಂಡಿಂಗ್ ಇಟ್ಕೊಂಡು ತೊಗೊಂಡೋದ್ರೆ ಡೈಲಿ ಪಟಾಕಿ ಹೊಡೆಯೋಣ ಅಂತ ಹಠ ಮಾಡ್ತಾಳೆ ಅಂತ ಫುಲ್ ಇರೋ ಪಟಾಕಿ ಎಲ್ಲ, ಅಂದರೆ ಎರಡು ಪಾಕೆಟು ಫುಲ್ಲು ಇದಿತ್ತು ಸುರ್ಸುರು ಬತ್ತಿ, ಒಂದು ಫ್ಲವರ್ ಪಾಟ್ ಇತ್ತು, ಅಷ್ಟನ್ನು ಖಾಲಿ ಮಾಡಿ ನೋಡಿ ಮನೆಗೆ ಹೊರಟ್ವಿ. ಇಲ್ಲಿ ಫುಲ್ಲು ಸ್ವಲ್ಪ ಲೈಟೆಲ್ಲ ಆಫ್ ಮಾಡಿಕೊಂಡು ದೀಪದ ಬೆಳಕಲ್ಲಿ ಪಾಪುಗೊಂದೆರಡು ಫೋಟೋ, ಒಂದು ವೀಡಿಯೋ, ನಾನೊಂದೆರಡು ಫೋಟೋ ವೀಡಿಯೋ ಮಾಡಿಕೊಂಡು ಹಾಗೆ ಒಂಚೂರು ಚಿಕ್ಕ ಪುಟ್ಟ ಫೋಟೋ ಶೂಟ್ ಮಾಡಿಕೊಂಡು ಹೊರ್ಗಡೆ ಚೆರಿ ಪಾಪ ಪಟಾಕಿ ಹೊಡೆದಿರ್ಲಿಲ್ಲ, ಹಾಗಾಗಿ ಚೆರಿ ಅವ್ರ ಮನೆಯವರು ಎಲ್ಲ ಮನೆ ಮುಂದೆನೇ ಹಿಂಗೆ ಪಟಾಕಿ ಹೊಡೆದ್ರಾ, ಹಾಗೆ ಅವ್ರ ಜೊತೆ ನಾವು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಪಟಾಕಿ ಹೊಡೆದು ಹಾಗೆ ಮನೆ ಹತ್ರ ತುಂಬ ಹೊಡೆಯೋಕ್ಕಾಗಲ್ಲ ಅಲ್ವಾ, ಡಮ್ ಪಟ್ ಅಂತ ಅನ್ಸೋಕ್ಕಾಗಲ್ಲ, ಹಾಗಾಗಿ ಮನೆ ತಾವಿಂದ ಮನೆ ಹತ್ರ ಜಸ್ಟು ಏನದು ಭೂಚಕ್ರ ಮಾತ್ರ ಹೊಡೆದ್ವಿ, ಮತ್ತು ಕೆಳಗೆ ಬಂದುಬಿಟ್ವಿ. ನಮ್ಮ ಇದು ನಮ್ಮ ಬಿಲ್ಡಿಂಗ್ ಆಪೋಸಿಟ್ಟು ಅಪಾರ್ಟ್ಮೆಂಟಲ್ಲಿ ಫುಲ್ಲು ದೊಡ್ಡ ದೊಡ್ಡ ಪಟಾಕಿ ಹೊಡೆದ್ರು ಇಷ್ಟೊತ್ತು, ಹಾಗಾಗಿ ನಾವು ಹೋಗೋಕ್ಕಾಗಲಿಲ್ಲ. ಅವರೆಲ್ಲ ಹೋದ್ಮೇಲೆ ಎಲ್ಲ ಖಾಲಿ ಆಯ್ತ್ರಲ್ಲ ಅಂತ, ಖಾಲಿ ಇತ್ತಲ್ಲ ರೋಡು ಅಂತ ನಾವು ಬಂದ್ವಿ. ಅಂದರೆ ಚೆರಿ ಅವರಪ್ಪ ಅಮ್ಮ ನಾವು ಎಲ್ಲರೂ ಸೇರಿ ಜೊತೇಲಿ ಹೊಡೆಯೋಣ ಅಂತ ಬಂದ್ವಿ. ಅವರು ಹೊಡೆದ್ರು, ನಾವು ಹೊಡೆದ್ವಿ. ಅಣ್ಣ ತುಂಬ ಪಟಾಕಿ ತಂದಿದ್ದರು, ಚೆನ್ನಾಗಿತ್ತು ಫುಲ್ಲು. ಮತ್ತು ಮನೆ ಹತ್ರನೂ ಸುರ್ಸುರು ಬತ್ತಿ ಎಲ್ಲನೂ ಹೊಡೆದು ಒಂಥರ ಚಿಕ್ಕ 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 ಪುಟ್ಟ ಕ್ಲಿಪ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ ನೋಡಿ. ಭೂಚಕ್ರ ಇದೊಂದು ಸ್ವಲ್ಪ ದೊಡ್ಡದು.